Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಹಾಕಿ ಕ್ರೀಡೆಯ ಬಗ್ಗೆ ಕಳೆದ 20 ವರ್ಷಗಳಿಂದ ಲೇಖನಗಳನ್ನು ಪ್ರಕಟಿಸುತ್ತಾ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹಾಕಿಯ ಯಶಸ್ವಿಗೆ ದುಡಿಯುತ್ತಿರುವ ತಿತಿಮತಿಯ ಚೆಪ್ಪುಡೀರ ಕಾರ್ಯಪ್ಪ ಅವರನ್ನು ಪ್ರತಿಷ್ಠಿತ ಲೆವಿಸ್ಟಾ ಚಾಂಪಿಯನ್ಸ್ ಟ್ರೋಫಿಯ ಸಮಾರೋಪ ಸಮಾರಂಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ.ಎಸ್. ಪೊನ್ನಣ್ಣ, ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ ಹಾಗೂ ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಚೆಪ್ಪುಡೀರ ಅರುಣ್ ಮಾಚಯ್ಯ ಅವರು ಸನ್ಮಾನಿಸಿ ಗೌರವಿಸಿದರು.
ಹಾಕಿ ಕಳ್ಸದಲ್ಲತ್ತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹತ್ರ ಗೋಲ್ ಕೀಪರ್ ಆಯ್ತಿಂತು. ಅದಲ್ಲತ್ತೆ ಏದೇ ಕೊಡವ ಒಕ್ಕಡೊಕ್ಕಡ ನಡುರ ಹಾಕಿ ಕಳಿ ನಮ್ಮೆಲ್ಲ ಕೂಡಿ ಐಂಗಡ ಒಕ್ಕತ್ರ ಪರ ಕಳ್ಚಂತವ್ರು ನಲ್ಲ ಗುಣತ್ರ ನಲ್ಲ ಮನತ್ರ ವ್ಯಕ್ತಿ.
ಮೂರ್ನಾಡುವಿನಲ್ಲಿ ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷರಾದ ಪಾಂಡಂಡ ಬೋಪಣ್ಣನವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಿತು. ಹಾಕಿ ಕ್ರೀಡೆಯ ಬಗ್ಗೆ ಅಪಾರ ಜ್ಞಾನ ಹೊಂದಿರುವ ಚೆಪ್ಪುಡೀರ ಕಾರ್ಯಪ್ಪ ಕೊಡಗು ಧ್ವನಿಯೊಂದಿಗೆ ಹಲವು ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಎಲ್ಲರಿಗೂ ನಲ್ಲಮ್ಮೆ. ಈ 25th years of champion of champion Levista hockey tournament ಇದರ ಉದ್ದೇಶ ಎಂತಂದಣಚಂಗಿ 97 2025ನೇ ಕಾಲಕ್ಕೆತ್ತನೆ ನಡತ್ನಂತ 25 ಒಕ್ಕತರ ಒಳಿಯ ನಡಪಂಥದ್ದು. ಇದಾರೆಲ್ಲ ಫೈನಲ್ಸ್ ಕಳ್ಚಿತು ದಂಡು ತಂಡ ಐಂಗ ಚಾಂಪಿಯನ್ಶಿಪ್ ಕೊಡಪ ಅನ್ನುವಂಥದ್ದು ಪಾನಂಡ ಕುಟ್ಟಣಿರ ದೂರತ್ರ ಸೊಪನ ಅದು. ಅದು ಇಂದು ನನಸಾಯಿತು. ಮೂರ್ನಾಡು ಲಿವಿಸ್ಟಕಾರ ಸ್ಪಾನ್ಸರಿಂಗ್ಲೆ ಈ ಹಾಕಿ ಪಂದ್ಯಾವಳಿ ನಡೀತಿತ್ತು. ಆಚಂಗಿ ಎಂತ ಕಂಡು ಬಂದ ನೆನಚಂಗಿ ಓರು ಕುಟುಂಬ ಪಾನಂಡಲಿಂಜ ಪುಡಿಚದೆ ಮುದ್ದಂಡಲ್ಲಿ ಕೆತ್ತನೆ ಹೆಚ್ಚುಕೋ ತಂಡ ಫೈನಲ್ಸ್ ಕಳಿಸಿದೆ. ಚೆಪ್ಪುಡ್ರಂಗ್ಳು ಕಳಿಸಿದೆ, ಕುಲ್ಲೆಟ್ರಂಗ್ಳು ಕಳಿಸಿದೆ, 13 ತಂಡ ಕಳಿಸಿದೆ. ಆಚಂಗಿ ಇದತ್ಲು ಎಂತ ಪೊರ್ಮೆ ಬಂದಿ ನೆನಚಂಗಿ ಏದು ತಂಡ ಪಳಿಯ ತಂಡ ತಾಂಡ ಹಾಕಿ ಕಳಿನೇ ಪುದಿಯ ಮಕ್ಕಳ ಕೂಟಿಯಂಡು ಐಂಗಳ ಕಲ್ಪಿಸಿಟ್ಟಂಡು ಪಳಿಯ ತಂಡತನ ಕೂಡ ಬೆಚ್ಚಂಡು ஒரு ಒಗ್ಗಟ್ಟಾಯ್ತು ஒரு ಪ್ರದರ್ಶನ ಮಾಡೋಕೆ ಪಾನಂಡ ಕುಟ್ಟಣಿಗೆ ಭಾರಿ ஒரு ಆಸೆ ಅಂತ. ಐಂಗ ಕೊಡೋನಾಯ್ತು ಪುಟ್ಟು ನಾವು ತಾಮನೆ ಕಳಿಕಲು ಬಾಕಿ ಮನೆಗೆ ಪಳಿಕಲು ಮೋಡಿ ಮಕ್ಕ ನಂಗೆ ಮಂಗಲ್ತರ ಸಂಬಂಧ ಇರ್ತದೆ, ಹಿಂಗೆ ತಂದು ಬೆಂದು ಮಾಡುವಂಥದ್ದು ಎಲ್ಲತನೂ ಕೊಡುವಕಾಯ್ತು ಮಾಡಿ ತಂದದ್ದು. ಅದತ್ತು ದೂರದೃಷ್ಟಿ ಎಂತ ಇಂಜೆ ಅಂದಣಕ 25 ಕಾಲತ್ತು ಲಿವಿಸ್ಟಾ ಹಾಕಿ ಚಾಂಪಿಯನ್ಸ್ ಆಫ್ ಚಾಂಪಿಯನ್ ಆಪದಾಚಂಗಿ ಓರೋರು ಕುಟುಂಬ ಎನ್ನನೆ ಬಾತಂದು ಅಣ್ಚಂಗಿ ಓರೋರು ಕುಟುಂಬ ಎನ್ನನೆ ಒಗ್ಗಟ್ಟಾಯ್ತು ಬಂದಿ ಅನ್ನೋಂಗ ಅದಂಗೆ ಉದಾಹರಣೆ ಆಯ್ತು. ಚೆಪ್ಪುಡಿರ ಪಿಂಜ ಕುಲ್ಲೇಟಿರ ಒಕ್ಕಕಾರಿಂದ ಫೈನಲ್ಸ್ ಕಳ್ಸ್ಕೊಂಡು ಚೆಪ್ಪುಡಿರ ಒಕ್ಕಕಾರಳು ದಂಡು ಮೂಂದು ಕಾಲ ತಂಜಿ ಭಾರಿ ಕಷ್ಟಪಟ್ಟಿತ್ತು ಬಂದನು. ಆಚಂಗಿ ಒಗ್ಗಟ್ಟು ನಂಗೆ ಪ್ರದರ್ಶನ ಕಾಟಿನ ಅಂದನೆ ಕುಲ್ಲೇಟರ ಒಕ್ಕ ಕುಡಿ ಅಚ್ಚಕ್ಕೆ ಭಾರಿ ಒಗ್ಗಟ್ಟಾಯ್ತು. ಅವ್ರ ಕುಟುಂಬತನ ಒಗ್ಗಟ್ಟಾಯ್ತು ಬೆಚ್ಚಂಡದು ಪುದಿಯ ಮಕ್ಕಳ ಒಳಕು ಕೊಂಡ ಬಂದಂಡು ಅಂದನೆ ಪೆರಿಯ ಎಂಗ್ಲ ಮಾಡಿ ಬಾಪಂತದ್ದು ಐಂದು ಕುಲ್ಲೇಟರ ಒಕ್ಕಳು ಉಂಡು. ಅಂದನೆ ಮಂಡೇಟರ ಒಕ್ಕಳು ನೀನು ಅಂದು ಮಂಡೇ ಪಂಡ ಒಕ್ಕಳ ನಲ್ಲ ஒரு ಮ್ಯಾಚ್ ಚೆಪ್ಪುಡ್ರ ಮಂಡೇ ಪಂಡ 4-3 25 ಕಾಲத்தில் one of the best semifinals match ನಡೆದಿದ್ದು 4-3 ಚೆಪ್ಪುಡ್ರ ಹಿಂಗ ಗದತ್ತು. ಅಂತ ಟ್ಯಾಲೆಂಟೆಡ್ ಪೊರಮೆ ಬರೋಣ ಅನ್ನೋರ ಆಸೆ ಪಾಂಡ ಕುಟ್ಟಣಿಗಿಂತ.
ಆಚೆಂಗಿ ಇಕ್ಕ ಸುಮಾರು ಕುಟುಂಬಕಾರ ಚಾಂಪಿಯನ್ಸ್ ಟ್ರೋಫಿಲಿ ಭಾಗವಹಿಸಿಟ್ಟಿಲ್ಲ ನಾನಾ ಕಾರಣ ತೆಂಜ. ಅಂಡ್ ಅರ್ಥ ಎಂತ ಕುಟುಂಬ ಒಗ್ಗಟ್ಟಾಯ್ತಿಲ್ಲ ಅನ್ನೋದು ಅರ್ಥ. ಆಚಂಗಿ ಚೆಪ್ಪುಡೀರ ಐಕು ಅಥವಾ ಬೋರೆ ಕೂತಂಡ, ಪಳಂಗಂಡ ಹಿಂಗೆಲ್ಲ ಪುದಿಯ ಪ್ಲೇಯರ್ಸ್ ಎಲ್ಲ ಕೂಟಿಯಂಡು ಮಂಡೆಪಂಡ ಹಿಂಗೆಲ್ಲ ಒಗ್ಗಟ್ಟು ಮಾಡಿತ್ತು ஒரு ಸಂಸಾರತ್ರ ಮಾದರಿ ஒரு ಕುಟುಂಬದನ್ನ ಬಳತೋ ಜವಾಬ್ದಾರಿ ಕೊಡವ ಕುಟುಂಬ ಎಡ್ತೊಂಡು. 396 ಕುಟುಂಬ ಇದು ಬಪ್ಪಕಾಲ ಚಾಂದಂಡ ಟೂರ್ನಮೆಂಟ್ ಇಕ್ಕು. ಆಚಂಗಿ champions of champion ಆಪ ಹಿಂಗ ஒரு ವಿಶೇಷ ಘನತೆ. ಹಿಂಗ ನಾಡ ಎಂತ ಸಂದೇಶ ಅಂದಣಚಂಗಿ ಚುಮ್ಮಿ ಮಕ್ಕಳ ಆಪಚ್ಚಕ್ಕೆ ಕಳಪುಚಿಡಿ, ನಂಗಡೋರು ಒಗ್ಗಟ್ಟಿರೋಂಡು, ಕುಟುಂಬತ್ರೊಳೆಯರು ಒಗ್ಗಟ್ಟಿರೋಂಡು, ಹಿಂಗ ಚೆರಿಯ ಹಿಂಗ ಬಲ್ಲೆ ಹಿಂಗ ಅಂದು ಜ್ಞಾನ ಮಾಡವತ್ತೆ ನಂಗೆ ಹಾಕಿನ ಕಳಪುಚಿಡೋಂಡು ಹಿಂಗಕ್ಕೆ ಸಮ್ಮರ್ ಕ್ಯಾಂಪ್ಸ್ ಮಾಡು. ನಂಗಡಲ್ಲಿ ಪುದಿಯ ಟ್ಯಾಲೆಂಟೆಡ್ ಮಕ್ಕ ಚೆಪ್ಪುಡೀರ ಒಕ್ಕಡತೆ ಭಾರಿ ಉಂಡು. DYHS hostel ಉಂಡು. ಎಲ್ಲ ಮಕ್ಕಳು ಪುದಿಯ ಮಕ್ಕ ಬರೋಂಡು ಪುದಿಯವರು ಎನ್ಕರೇಜ್ ಮಾಡೋದು ಇದು ದೂರದೃಷ್ಟಿ ಚಾಂಪಿಯನ್ಸ್ ಟ್ರೋಫಿಯ ಉದ್ದೇಶವೇ ಇದು. ಅದನ್ನು ಕೊಂಡು ಚಾಂಪಿಯನ್ಸ್ ಟ್ರೋಫಿಯಿಂದ ಭಾರಿ ಚಾಯಡೆ ನಡೀತಿತ್ತು. ಫೈನಲ್ಸ್ ಪಂದ್ಯಾವಳಿ ಚೆಪ್ಪುಡೀರ ಪಿಂಜ ಕುಲ್ಲೇಟರ ನಡುವೆ ನಡೆದನುಂಡು. ಅಂದನೆ ಪುದಿಯ ಟೀಮ್ಸ್ ಇಕ್ಕ ಎದ್ದು ಟೀಮ್ ನಲ್ಲ ಪ್ಲೇಯರ್ಸ್ ಬೇಕು. ಆಚೆ ஒரு ಕುಟುಂಬತ್ರ ಒಗ್ಗಟ್ಟು ಕಾಟೋದು ಬರ್ತ ಬಲ್ಲಿಯದು. ಅದನ್ನು ಕೊಂಡು ಆ ಒಗ್ಗಟ್ಟನ್ನು ಕಾಟೊಂಡು ಅದೆಲ್ಲ ನಂಗೆ ಈ ಚಾಂಪಿಯನ್ಸ್ ಟ್ರೋಫಿಲಿ ನಂಗೆ ಕಲ್ಚನದು ಭಾರಿ ಖುಷಿ. ಇದು ಪಾಣಂಡ ಕುಟ್ಟಣಿರ ದೂರತರ ಸೊಪ್ಪನ ನನಸಾಯ್ತು. ಇದು ಇನ್ನನೇ ಬಳಿಯಡು ಹಾಕಿ ಇನ್ನನೇ ಪೋಂಡು ಅನ್ನೋದು ವೀಕ್ಷಕ ವಿವರಣೆಗಾರ, ಕಳಿಕಾರ, ತಾಂಡದೇ ಆನ ಗ್ರೌಂಡ್ ಮಾಡೋ ಹಿಂಗೆ ಇದೆಲ್ಲ ಕೂಡಿತು ನಂಗೆ ಈ ಆತಿಥ್ಯ ತಂಡ ಮಾಡೋದು. ಇದು ಇನ್ನನೇ ಮಿಂಜಕ್ ಪೋಡು ನಂಗೆ ಕೇಟವ.
25ನೇ ವರ್ಷದ ಸಂಭ್ರಮದ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಪಾಲ್ಗೊಂಡಿದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.